ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ರಕ್ಷಾಬಂಧನ ದಿನದ ವ್ಲಾಗ್ ಆಗಿರುತ್ತೆ. ಸೊ ಎಲ್ರಿಗೂ ಹ್ಯಾಪಿ ರಕ್ಷಾಬಂಧನ. ಸೊ ಇವತ್ತು ನನ್ನ ತಮ್ಮ ಊರಿಂದ ಬಂದಿದ್ದಾನೆ, ಅವನಿಗೆ ರಾಖಿ ಕಟ್ಟೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಕುಂಕುಮ, ಅರಿಶಿನ, ಸ್ವೀಟು, ಹಾಗೆ ರಾಖಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ಟಬೇಕು. ಈ ವ್ಲಾಗ್ ಒಂದು ಸ್ವಲ್ಪ ಆದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ರಾಖಿ ಕಟ್ತೀನಿ.
ಸ್ವೀಟ್ ತಿನ್ಸು ಹಂಗೆ, ಆಮೇಲೆ ರಾಕಿ ಕಟ್ಟಬೇಕು.
ಫಸ್ಟು ರಾಖಿ ಕಟ್ಟಿ ಆಮೇಲೆ ತಿನ್ಸೋದು. ನಮ್ಮ ಸಿಂಪಲ್ ರಾಖಿ. ಆಲ್ರೆಡಿ ಊರಿಂದ ನಮ್ಮ ಅಕ್ಕನ ಹತ್ರ ಕಟ್ಟಿಸ್ಕೊಂಡು ಬಂದವನೇ. ಎರಡು ರಾಖಿ ಕಟ್ಟಿದಾಳೆ ಅವಾಗಲೇ ಒಬ್ಳೇನೆ. ಸಾಕಷ್ಟು ಹಿಂಗಿಟ್ಕ. ಅಯ್ಯೋ, ಸ್ವಲ್ಪ ರಾಖಿನ. ಇದು ಇವಾಗ ನಾನು ಕಟ್ಟಿದ್ದು, ಇವೆರಡು ನಮ್ಮ ರಾಧಕ್ಕ ಕಟ್ಟಿದ್ದಾಳೆ. ಇದು ಅವಾಗ ಸ್ವಲ್ಪ ಅಂಟೆಲ್ಲ ಹೋಗಿ ಉದುರೋಗೈತೆ.
ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮತ್ತು ಬೆಳಗ್ಗೆ ಇದು ಹಾಗಲಕಾಯಿ ಗೊಜ್ಜು ಥರ ಒಂಥರ ಸಾಂಬಾರು ಥರ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ದೋಸೆಗೂ ಸೆಟ್ ಆಗಬೇಕು, ಹಾಗೆ ಮಧ್ಯಾಹ್ನ ಅನ್ನಕ್ಕೂ ಅಡ್ಜಸ್ಟ್ ಆಗೋ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗಲಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಹಾಗಲಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಅಡುಗೆ ರೂಮಲ್ಲಿ ಏನೋ ಕೆಲಸ ಮಾಡ್ಕೊತಾ ಇದ್ದೆ. ಹಾಗೆ ಬೇಯಿಸೋದಕ್ಕೆ ಸಹ ಇಟ್ಟಿದ್ದೀನಿ ಹಾಗಲಕಾಯಿ ಎಲ್ಲ ಕಟ್ ಮಾಡಿಕೊಂಡು. ಹಾಗಲಕಾಯಿ ಜೊತೆಗೆ ಒಂದು ಹಿಡಿಯುವಷ್ಟು ಹುಣಸೆಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ, ಹಾಗೆ ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಎರಡು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಕಹಿ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು.
ತಕ್ಷಣಕ್ಕೆ ಮಾಡ್ಕೊಬೇಕು ಈ ಥರ ಅಂತ ಅಂದ್ಕೊಂಡ್ರೆ ನಾನು ಇದು ಬೇಯಿಸ್ಕೊಂಡು ಹುಣಸೆಹಣ್ಣು ಉಪ್ಪು ಹಾಕ್ಕೊಂಡು ಬೇಯಿಸ್ಬಿಟ್ಟು ಮಾಡ್ಕೊತೀನಿ. ಇಲ್ಲ ಮುಂಚೆನೇ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೆ ಅಂದರೆ ಹಿಂದಿನ ದಿನವೇ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಹಾಗಲಕಾಯಿನ ಉಪ್ಪು ಹಾಕಿ ಬೆರೆಸಿ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಅದು ಸಹ ಕಹಿ ಇರಲ್ಲ ಅಂತ ಹೇಳ್ತಾರೆ. ಸೊ ಇದು ಚೆನ್ನಾಗಿ ಕುದೀಲಿ, ಆಮೇಲೆ ನೀರೆಲ್ಲ ಬಸಿದು ಹುಣಸೆಹಣ್ಣೆಲ್ಲ ಸಪ್ರೇಟ್ ಮಾಡ್ತೀನಿ. ಹಾಗೆಯೇ ಇಲ್ಲಿ ರುಬ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಹಾಗಲಕಾಯಿ ಸಾಂಬಾರಿಗೆ. ಈರುಳ್ಳಿ ಹಾಗೆ ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ತುರಿ ಇಷ್ಟನ್ನ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಖಾರ ಸ್ವಲ್ಪ ಜಾಸ್ತಿನೇ ಇರಲಿ ಅಂತ ಹೇಳ್ಬಿಟ್ಟು 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಒಂದಿಡಿ ಎರಡು ಇಡಿ ಅಷ್ಟು ಕಡಲೆಬೀಜ ಸಹ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಎಲ್ಲ ಸೇರಿಸ್ಕೊಂಡು ಒಂದು ಜಾರಿಗೆ ಕಡಲೆಬೀಜ ಹುರ್ದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನಾನು ನೀರನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ನೈಸಾಗಿ ರುಬ್ಕೊತೀನಿ. ಕಡಲೆ ಬೀಜನ ಸಿಪ್ಪೆಲ್ಲ ತೆಗೆದುಬಿಟ್ಟು ಹಾಕ್ಕೊಳ್ಬೇಕಾಗಿತ್ತು, ನಾನು ಅರ್ಜೆಂಟ್ ಅರ್ಜೆಂಟಿಗೆ ಮಾಡ್ಕೊತಾ ಇದ್ದೆ, ಹಂಗಾಗಿ ಹಾಗೆ ಹಾಕ್ಕೊಂಡೆ ಅಷ್ಟೇ. ನಮ್ಮ ಮನೆಗೆ ಹೆಂಗೆ ಅಂದರೆ ಕಡಲೆ ಬೀಜ ಹುರ್ದು ಇಟ್ಟೆ ಅಂದರೆ ಬಾಕ್ಸಿಗೆ ಹಾಕಿ ಮತ್ತೆ ನೆಕ್ಸ್ಟ್ ಟೈಮ್ಗೆ ಯೂಸ್ ಮಾಡ್ಕೋಬೇಕಂದ್ರೆ ಇರೋದೇ ಇಲ್ಲ, ಎಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿಬಿಟ್ಟಿರ್ತಾರೆ. ಬ್ಯಾಕ್ ಸೌಂಡು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ನಮ್ಮ ಮನೆ ಮೇಲ್ಗಡೆ ಫ್ಲೋರ್ ಕಟ್ತಾ ಇದ್ದಾರೆ ಮತ್ತೆ ಬಿಲ್ಡಿಂಗು, ಹಂಗಾಗಿ ಸ್ವಲ್ಪ ಅದ್ರ ಸೌಂಡು ಕೇಳಿಸ್ತಾ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಸಾಸಿವೆ ಹಾಗೆ ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಬೇಯಿಸಿ ಇಟ್ಕೊಂಡಿದ್ದೆ ಅಲ್ವ ಹಾಗಲಕಾಯಿ, ಅದನ್ನು ಸಹ ಹುಣ್ಸೆಹಣ್ಣೆಲ್ಲ ಸಪ್ರೇಟ್ ಮಾಡಿಬಿಟ್ಟು ನೀರೆಲ್ಲ ಬಸಿದ್ಬಿಟ್ಟು ಈಗ ಒಗ್ಗರಣೆ ಒಳಗೆ ಹಾಗಲಕಾಯಿನ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಹುರ್ಕೊಂಡು ಎಣ್ಣೆ ಒಳಗೆ, ಹಾಗೆಯೇ ಮಸಾಲೆ ರುಬ್ಕೊಂಡಿದ್ದೆ ಅಲ್ವ ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ನಾನು ಹಾಗಲಕಾಯಿ ಸಾಂಬಾರು ಆಲ್ರೆಡಿ ಒಂದ್ಸಲ ಶೇರ್ ಮಾಡಿದ್ದೆ. ಸೊ ತುಂಬ ದಿನ ಆಯ್ತಲ್ವ, ಹಂಗಾಗಿ ಇವತ್ತು ಮತ್ತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಲಾಸ್ಟಲ್ಲಿ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದು ಸ್ವಲ್ಪ ಹಾಗಲಕಾಯಿ ಸಾಂಬಾರು ಸ್ವಲ್ಪ ಕಹಿ ಕಹಿ ಇರುತ್ತೆ ಅಲ್ವಾ, ಹಂಗಾಗಿ ನಾನು ಒಂದು ಸ್ವಲ್ಪ ಬೆಲ್ಲ ಸಹ ಆ್ಯಡ್ ಮಾಡ್ಕೊಳ್ತೀನಿ. ಹಾಗಲಕಾಯಿ ಸಾಂಬಾರಿಗೆ ಈ ಥರ ಹಾಗಲಕಾಯಿ ಗೊಜ್ಜು ಈ ಥರದಕ್ಕೆಲ್ಲ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಂಡ್ವಿ ಅಂದರೆ ಆ ಸಾಂಬಾರು ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗಾಗಿ ಬೆಲ್ಲ ಸಹ ಹಾಕ್ಕೊಳ್ತೀವಿ ನಾವು. ಹಾಗೆಯೇ ದೋಸೆಗೆ ನೆನ್ನೆ ಸಾಯಂಕಾಲ ಎಲ್ಲ ರುಬ್ಬಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಚೆನ್ನಾಗಿ ಎಲ್ಲ ಉಬ್ಬಿ ಬಂದಿತ್ತು, ನೊರೆ ಎಲ್ಲ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಇನ್ನು ಮಿಕ್ಕಿದ್ದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ದೋಸೆ ಹಾಕ್ಕೊಳ್ಳೋದಕ್ಕೆ ರೆಡಿ ಮಾಡಿಕೊಂಡೆ. ಹಾಗೆಯೇ ಅದ್ರ ಜೊತೆಗೆ ದೋಸೆಗೆ ಹಾಗಲಕಾಯಿ ಸಾಂಬಾರು ಅಷ್ಟು ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಕ್ಯಾರೆಟು ಹಾಗೆ ಬೀನ್ಸು ಸಹ ಇತ್ತು. ಅದನ್ನು ಸ್ವಲ್ಪ ಒಂದು ಟೈಮ್ಗೆ ಬೆಳಗ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಟೈಮಿಗೆ ಅದು ಸಹ ಪಲ್ಯನ ಮಾಡ್ಕೊಂಡಿದ್ದೆ. ಮತ್ತು ಹಾಗಲಕಾಯಿ ಸಾಂಬಾರು ಮಧ್ಯಾಹ್ನ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ಮಾಡ್ಕೊಂಡಿದ್ದೆ. ಜೊತೆಗೆ ಈಗ ದೋಸೆನ ಒಯ್ಕೊಂಡು ಅದ್ರ ಮೇಲೆ ಸ್ವಲ್ಪ ತುಪ್ಪ ಸಹ ಸೇರಿಸ್ಕೊಂಡಿದ್ದೀನಿ. ದೋಸೆಗೆ ತುಪ್ಪನ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರು ತಿನ್ನಬೇಕಾದ್ರೆ, ಹಂಗಾಗಿ. ಹಾಗೆಯೇ ದೋಸೆ ಹಾಕ್ಬಿಟ್ಟು ಪಲ್ಯ ಹಾಕ್ಬಿಟ್ಟು ಕೊಟ್ಟೆ, ಇಬ್ಬರು ತಿಂತಾಯಿದ್ರು. ಇನ್ನು ನನ್ನ ತಮ್ಮ ತಿಂತಾಯಿದ್ದ. ಹಾಗೆಯೇ ನೋಡಿ ಟೇಬಲ್ ಮೇಲ್ಗಡೆ ಇದು ಶೋ ಗಿಡನ ಹಾಕಿದ್ದೆ, ಚೆನ್ನಾಗಿ ಎತ್ಕೊಂಡಿದ್ದೆ, ಒಂಥರ ಚೆನ್ನಾಗಿ ಕಾಣಿಸುತ್ತೆ ಟೇಬಲ್ ಮೇಲೆ.
ನನಗೆ ಈ ಥರ ಗಿಡಗಳೆಲ್ಲ ಬೆಳೆಸೋದು ಅಂದರೆ ತುಂಬಾ ಇಷ್ಟ. ಒಂದು ಗಿಡ ಏನಾದರೂ ಒಣಗೋಯ್ತಂದ್ರೆ ಆ ಜಾಗಕ್ಕೆ ಇನ್ನೊಂದು ಗಿಡ ತಂದು ಹಾಕ್ತಾ ಇರ್ತೀನಿ. ಹಂಗೆ ಈ ಥರ ಗಿಡಗಳೆಲ್ಲ ಹಾಕೋದು, ಡಿಫ್ರೆಂಟ್ ಹೂವಿನ ಗಿಡಗಳೆಲ್ಲ ಹಾಕೋದು ಅಂದರೆ ನನಗಂತೂ ಸಖತ್ ಇಷ್ಟ. ಹಂಗೆ ನಮ್ಮ ಮನೆಯವರಂತೂ ಬೈತಾ ಇರ್ತಾರೆ, ಅವು ಹತ್ಕೊಳ್ಳಲ್ಲ, ನೀನು ಬಿಡೋದಿಲ್ಲ, ಹಾಕ್ತಾನೇ ಇರ್ತೀಯ, ಇಲ್ಲಾಂದರೆ ಯಾರಾದರೂ ಮಕ್ಕಳು ಬಂದು ಕಿತ್ತಾಕ್ತಾ ಇರ್ತಾರೆ ಆ ಗಿಡಗಳನ್ನ, ಹಂಗಾಗಿ ಹಂಗೆ ಹೇಳ್ತಾ ಇರ್ತಾರೆ. ಹಾಗೆ ನೋಡಿ ಬಾಗಿಲಲ್ಲಿ ಈ ಥರ ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಹಾಗೆ ಒಂದು ಹಣ್ಣಾಗಿರೋ ಮೆಣಸಿನ್ಕಾಯಿ ಇತ್ತು, ಹಾಗಾಗಿ ಅದನ್ನು ಬಿಸಿಲಲ್ಲಿ ಇಟ್ಟಿದ್ದೆ ಒಣಗಲಿ ಅಂತ ಹೇಳ್ಬಿಟ್ಟು. ಈಗಂತೂ ಇಷ್ಟು ದಿನ ಮಳೆ ಮಳೆ ಅಂತ ಇದ್ವಿ, ಇವಾಗ ಸಿಕ್ಕಾಪಟ್ಟೆ ಬಿಸಿಲು, ಬೆಳಗ್ಗೆ ಬೆಳಗ್ಗೆ ಬಿಸಿಲು ಸ್ಟಾರ್ಟ್ ಆಗಿಬಿಡುತ್ತೆ. ಡೈಲಿ ಪಾಟ್ಗಳಿಗೆ ನೀರು ಹಾಕಿದ್ರೂ, ನಿನ್ನೆ ಹಾಕಿದ್ರೂ ಮತ್ತು ಇವತ್ತು ನೋಡಿದರೆ ಗಿಡ ಎಲ್ಲ ಬಾಡೋಗಿರುತ್ತೆ, ಅಷ್ಟೊಂದು ಬಿಸಿಲು. ನೋಡ್ತಾ ಇರ್ಬೋದು ನೀವು, ಗಿಡಗಳೆಲ್ಲ ಒಂಥರ ಬಾಡಿ ಇರೋ ಥರ ಇತ್ತು. ಇವತ್ತು ನೀರು ಹಾಕಿರ್ಲಿಲ್ವಲ್ಲ, ಹಂಗಾಗಿ ಹಂಗಿದ್ವು. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. Thanks for watching.